ಎಲ್ಲರಿಗೂ ನಮಸ್ಕಾರ. ಇವತ್ತಿನಿಂದ ರಾಜ್ಯಾದ್ಯಂತ ಲಾಕ್ಡೌನ್ ಪ್ರಾರಂಭ ಆಗಿದೆ. ಹದಿನಾಲ್ಕು ದಿನಗಳ ಕಾಲ ಈ ಲಾಕ್ಡೌನ್ ಇರಲಿದೆ. ಹೀಗಾಗಿ ಇವತ್ತು ಬೆಳಗ್ಗೆ ಆರು ಗಂಟೆಯ ಹೊತ್ತಿಗೇನೆ ಪೊಲೀಸರು ರಸ್ತೆಗೆ ಇಳಿದಿದ್ದಾರೆ. ಯಾರ್ಯಾರು ಹೊರಗಡೆ ಬರ್ತಾರೆ ಅವರನ್ನು ಒಳಗೆ ಕಳಿಸುವ ಯತ್ನ ನಡೀತಾ ಇದೆ. ಪೊಲೀಸರ ಕೈಯಲ್ಲಿ ಲಾಠಿ ಇದೆ. ಮುಖ್ಯಮಂತ್ರಿಗಳು ಹೇಳದಂತೆ ಪೊಲೀಸರಿಗೆ ಸಂಪೂರ್ಣ ಅಧಿಕಾರ ನೀಡಲಾಗಿದೆ. ಹೀಗಾಗಿ ಅವರ ಕೈಯಲ್ಲಿ ಇರುವ ಲಾಠಿ ಏನಿದೆ ಅದು ವಾಹನದ ಮೇಲೆ ಹೋಗುವವರಿಗೆ ಬೀಳ್ತಾ ಇದೆ ಲಾಠಿಯ ಏಟು. ಸೊ ಹಾಗಿದ್ದರೆ ಈ ಲಾಕ್ಡೌನ್ ಉದ್ದೇಶ ಏನು? ಭಾಳ ಸ್ಪಷ್ಟ, ಕೊರೋನಾ ಹರಡದಂತೆ ತಡಿಬೇಕು. ಅದಕ್ಕಾಗಿ ಸರ್ಕಾರ ಕೆಲವೊಂದು ಮಾರ್ಗದರ್ಶಿ ಸೂತ್ರಗಳನ್ನು ನೀಡಿದೆ, ಷರತ್ತುಗಳು, ನಿಯಮಗಳನ್ನು, what ever it may be, ಏನು ಮಾಡಬೇಕು ಏನು ಮಾಡಕೂಡದು ಅಂತ. ಸೊ ಇವತ್ತು ಬೆಳಗಿಂದ ನೋಡಿದಾಗ ಭಾಳಷ್ಟು ರಸ್ತೆಗಳಲ್ಲಿ ವಾಹನಗಳ ಮೇಲೆ ಹೋಗುತ್ತಿದ್ದವರ ಮೇಲೆ ಪೊಲೀಸರು ಲಾಠಿ ಏಟನ್ನು ಲಾಠಿಯನ್ನು ಬೀಸಿದರು. ಅದು ಬೆಳಗ್ಗೆ ಆರು ಏಳು ಗಂಟೆಗೆ ಪ್ರಾರಂಭವಾಯಿತು. ಎಸ್ಪೆಷಲಿ ಬೆಂಗಳೂರಿನ ಮಾರ್ಕೆಟ್ ಪ್ರದೇಶಗಳಲ್ಲಿ, ಹಾಗೆಯೇ ಮೇನ್ ರಸ್ತೆಗಳೇನಿವೆ ಅಲ್ಲಿ ಲಾಠಿ ಪ್ರಹಾರ ನಡೆಯಿತು. ಉದ್ದೇಶ ಸರ್ಕಾರದ ಭಾಳ ಸ್ಪಷ್ಟವಾಗಿತ್ತು. ಯಾರು ಸಾರ್ವಜನಿಕರಿದ್ದಾರೆ ಅವರು ತಮ್ಮ ಏರಿಯಾ ಪ್ರದೇಶ ಏನಿರುತ್ತಲ್ಲ ಆ ಪ್ರದೇಶದ ಒಳಗಡೆ ಮಾತ್ರ ಹೋಗಬೇಕು, ಆದ್ದರಿಂದ ವಾಹನವನ್ನು ಬಳಸ್ಕೂಡ್ದು ಅಂತ. ವಾಹನವನ್ನು ಬಳಸದಿದ್ದರೆ ಅವರು ದೂರ ಎಲ್ಲೂ ಹೋಗಲ್ಲ, ಅದೇ ಪ್ರದೇಶ ನಡೆದು ಹೋಗ್ಬಿಟ್ಟು ತರಕಾರಿ ಸಾಮಾನು ತರ್ತಾರೆ ಅನ್ನೋದು ಯಾರೋ ಮಹಾನ್ ಬೃಹಸ್ಪತಿಗಳು ಹೇಳಿರಬೇಕು. ಇದರಿಂದ ಆದದ್ದೇನು? ನಾನು ಹಲವು ಪ್ರದೇಶಗಳಲ್ಲಿ ಬೆಂಗಳೂರಿಂದ ನೋಡಿದೆ, ಬೆಂಗಳೂರಿನಲ್ಲಿ ನೋಡಿದೆ. ಒಂದು, ನೀವು ನಡೆದೇ ಹೋಗಬೇಕು ಅಂದಾಗ ನಿಮ್ಮ ನಡೆಗೆ ಒಂದು ಪ್ರದೇಶ ದಾಟೋದಕ್ಕೆ it will take time. ಅಂದರೆ ಈಗ ಯಾವುದೋ ವಿಜಯನಗರ, ರಾಜಾಜಿನಗರ, ವಾಟೆವರ್ ಒಂದು ಏರಿಯಾ ತಗೊಳ್ಳಿ, ನಿಮ್ಮ ಮನೆಯಿಂದ ಅಂಗಡಿ ಒಂದು ಕಿಲೋಮೀಟ್ರು ಒಂದೂವರೆ ಕಿಲೋಮೀಟ್ರು ಇರಬಹುದು, ಅದಕ್ಕೂ ಕಡಿಮೆ ಇರ್ಬೋದು. ಸೊ ನೀವು ಒಂದು ಕಿಲೋಮೀಟ್ರ್ ಅವಧಿಯಲ್ಲಿ ನೀವು ನಡೆದು ಹೋಗ್ಬೇಕು, ಒಂದು ಕಿಲೋಮೀಟ್ರ್ ನಡಿಬೇಕು ಮಿನಿಮಮ್. ಒಂದು ಕಿಲೋಮೀಟ್ರ್ ನಡೆಯೋಕೆ ಒಂದು ಹತ್ತು ನಿಮಿಷ ತಗೊಳುತ್ತೆ. ಹೀಗೆ ಜನ ಎಲ್ಲ ನಡೆದು ಹೋದಂಥ ಸಂದರ್ಭದಲ್ಲಿ ಜನರ ನಡುವೆ ಸಂಪರ್ಕ ಜಾಸ್ತಿ ಆಗ್ತಾ ಹೋಗುತ್ತೆ. ವೆಹಿಕಲಲ್ಲಿದ್ದರೆ ಪುಸ್ತಕ ಬರ್ತಿದ್ರು, ಸಾಮಾನು ತಗೋತಿದ್ರು, ಹೋಗ್ಬಿಡ್ತಿದ್ರು.
ನೀವು ಒಂದು ನಡೆದು ಹೋಗುವುದು ಹಾಗೆ ಮಾಡ್ತಾ ಇದ್ದೀರಿ. ಜನ ನಡೆಯುವ ಮೂಲಕ ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯಗೆ ಹತ್ತಿರ ಆಗ್ತಾನೆ. ಆತ ಸಾಮಾನು ತಗೊಂಡ ಮೇಲೆ ಕೈಯಲ್ಲಿ ಸಾಮಾನನ್ನು ಹಿಡಿದು ಆತ ತನ್ನ ಮನೆಯವರೆಗೆ ನಡೆದು ಹೋಗಬೇಕು. ಅವನ ಮನೆ ಪಕ್ಕದಲ್ಲಿ ಇನ್ನಾದ್ರು ಅವನು ನಡೆದು ಹೋಗ್ತಾನೆ. ಆವಾಗ ಒಬ್ಬರ ನಡುವಿನ ಸಂಪರ್ಕ ಜಾಸ್ತಿ ಆಗ್ತಾ ಹೋಗುತ್ತೆ. ಇದು ಕಾಮನ್ ಸೆನ್ಸು. ಇನ್ನು ಭಾಳಷ್ಟು ನಾನು ಮಲೆನಾಡು ಏರಿಯಾದ ಕೆಲವರ ಜೊತೆ ಮಾತನಾಡ್ತಾ ಇದ್ದೆ. ಕೆಲವರು ಹೇಳ್ತಾರೆ, ಮಲೆನಾಡಿನಲ್ಲಿ ನೀವು ಅಂಗಡಿ ಏನಿದೆ, ಒಂದು ಅಂಗಡಿಗೆ ಹೋಗೋದಿದ್ರೆ ಎರಡು ತ ಕಿಲೋಮೀಟ್ರ್, ಮೂರು ಕಿಲೋಮೀಟ್ರ್, ನಾಲ್ಕು ಕಿಲೋಮೀಟ್ರ್ ಹೋಗ್ಬೇಕಾಗತ್ತೆ. ಅದಕ್ಕೂ ಹತ್ತಿರದಲ್ಲಿ ಅಂಗಡಿ ಇರಲ್ಲ. ಅಂಥ ಸನ್ನಿವೇಶದಲ್ಲಿ ನೀವು ನಡೆದು ಹೋಗಬೇಕು, ನೀವು ವಾಹನ ತಗೊಂಡು ಹೋಗುವಂಗಿಲ್ಲ. ಇದು ಸಾಧ್ಯನಾ? ಸಾಧುವಾದದ್ದ? ವಯಸ್ಸಾದವರು ಇರ್ತಾರೆ ಅಂತ ಇಟ್ಕೊಳ್ಳಿ, ಅವರ ಸಾಮಾನು ಹೊತ್ಕೊಂಡು ಹೋಗೋಕ್ಕಾಗತ್ತಾ? ಅಕ್ಕಿ, ತರಕಾರಿ, ಬೊಯ್ಯ, ಬೇಳೆಕಾಳುಗಳು ಎಲ್ಲ ತಗೊಂಡು ಹೊತ್ಕೊಂಡು ವಯಸ್ಸಾದವನು ಹ್ಯಾಂಗೆ ಹೋಗ್ತಾನೆ? ವಾಹನ ತರೋ ಹಾಗಿಲ್ಲ. ಇಂತಹ ಮನಸ್ಸಿಗೆ ಬಾರದ ನಿಯಮಗಳನ್ನು ಸರ್ಕಾರ ಮಾಡಿದೆ, ಮನಸ್ಸಿಗೆ ಬಂದಂತೆ ಮಾಡಿದೆ, ಪ್ರಯೋಜನಕ್ಕೆ ಇಲ್ದಿರೋದು. ನಾನು ಬೆಳಗ್ಗೆ ನೋಡ್ತಾ ಇದ್ದೆ, ನೀವು ಬಹುತೇಕ ಅಂಗಡಿಗಳು ಬೆಳಗ್ಗೆ ಬಾರ್ಗಳಿಂದ ಹಿಡಿದು ಎಲ್ಲ ತೆರೆದಿರ್ತವೆ, ಮದ್ಯದ ಅಂಗಡಿಗಳಿಂದ ಹಿಡಿದು ಬೆಳಗ್ಗೆಯಿಂದಲೇ ತೆಗೆದಿರುತ್ತೆ. ಸೊ ಅಲ್ಲಿ ಬಂದವರು ತಗೊಂಡು ಹೋಗ್ತಾರೆ, ಅಲ್ಲಿ ಕ್ಯೂಗಳಿರ್ತವೆ ಕೆಲವು ಕಡೆ. ಏನು ಪ್ರಯೋಜನ? ನೀವು ಒಂದು ಸಾಮಾಜಿಕವಾಗಿ ಒಬ್ಬರ ಸಂಪರ್ಕ ಇನ್ನೊಬ್ಬರಿಗೆ ಆಗಬಾರ್ದು ಅಂತಂದರೆ ಒಂದು ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಬೇಕು. ಡಿಸ್ಟೆನ್ಸನ್ನು ಮೇಂಟೈನ್ ಮಾಡಿದಾರ ಇಲ್ವೋ ನೋಡೋದಕ್ಕಿರುವ ವ್ಯವಸ್ಥೆ ಏನು? ಹಾಗೆಯೇ ಏನು ಮುಖಕ್ಕೆ ಏನನ್ನು ಹಾಕಿಕೊಂಡಿದ್ದಾರೋ ಇಲ್ವೋ, ಮಾಸ್ಕ್ ಇದೆಯೋ ಇಲ್ಲೋ ನೋಡುವ ವ್ಯವಸ್ಥೆ ಯಾರು? ಪೊಲೀಸರು ರಸ್ತೆ ಹತ್ರ ಬಿಟ್ಟಿದ್ದೀರಿ, ಸರ್ಕಲಲ್ಲಿ ಬಿಟ್ಟಿದ್ದೀರಿ, ಅವರು ಲಾಠಿ ಬೀಸ್ತಾ ಹೋಗ್ತಾರೆ ಅಷ್ಟೇ. ನೀವು ಪೊಲೀಸರಿಗೆ ಎಲ್ಲ ಅಧಿಕಾರ ಕೊಟ್ಟಿದ್ದೀರಿ ಅಂದರೆ ಬಡಿಯೋದು ಒಂದೇ ಅವ್ರ ಕೆಲಸ. ಅಲ್ಲಿ ನೀವು ನಿಜವಾಗಿ ಯಾವನೋ ಅನಿವಾರ್ಯವಾಗಿ ಬಂದವರಿಗೂ ಹೊಡೆತ ಬೀಳುತ್ತೆ, ಯಾರೋ ಸುತ್ತಾಡೋದಕ್ಕೂ ಅರ್ಥ ಬೀಳುತ್ತೆ. ಸೊ ಇಂಥ ಸಿಚುವೇಷನಲ್ಲಿ ಎಲ್ಲರೂ ಕೂಡ ಏನೋ ಸುತ್ತಾಡೋದಕ್ಕೆ ಹೊರಗೆ ಬರ್ತಾರೆ ಅಂತ ನಾನು ನಂಬಲ್ಲ. ಕೆಲವರು ನಿಜವಾದ ಕಾರಣಗಳಿರ್ತವೆ. ಈ ಸಂದರ್ಭದಲ್ಲಿ ನಾನು ನೋಡಿದೆ ಹಲವರು ಮಾತನಾಡಿಸಿದವರನ್ನು ವಾಹಿನಿಗಳಲ್ಲಿ, ಕೆಲವು ವಾಹಿನಿಗಳಲ್ಲಿ ನಮ್ಮ ಅಪ್ಪನಿಗೋ ಅಮ್ಮನಿಗೋ ಯಾರಿಗೋ ಆರೋಗ್ಯ ಸರಿ ಇಲ್ಲ, ಅವ್ರು ನೋಡೋದಕ್ಕೆ ಹೋಗ್ತೀನಿ ಅಂತ ಹೇಳ್ತಿದ್ರು. ಕೆಲವರು ಕಣ್ಣೀರು ಹಾಕ್ತಿದ್ರು. ಯಾವುದೋ ಹೆಣ್ಮಗಳೊಬ್ಬರು ವಾಹನವನ್ನು ಸೀಸ್ ಮಾಡಲಾಗಿತ್ತು, ಆಕೆ ಕಣ್ಣೀರು ಹಾಕ್ತಿದ್ಲು, ಅಳ್ತಾ ಇದ್ಲು. ಆದರೆ ನಾನು ನೋಡಿದ ಭಾಳಷ್ಟು ಪ್ರದೇಶಗಳಲ್ಲಿ ನೀವು ಪೊಲೀಸ್ ಬ್ಯಾರಿಕೇಡರೇ ಹಾಕಿಲ್ಲ. ನೀವು ಮಾಡಬೇಕಾದ್ದೇನೋ ಅನ್ನೋದು ಪೊಲೀಸರಿಗೆ ನಾವು ಕಲಿಸ್ಕೊಡ್ಬೇಕಾ, ಸರ್ಕಾರಕ್ಕೆ ನಾವು ಕಲಿಸ್ಕೊಡ್ಬೇಕಾ? ನೀವು ಒಂದು ಪ್ರದೇಶದಲ್ಲಿ ಪೊಲೀಸ್ ಬ್ಯಾರಿಕೇಡ್ಗಳನ್ನ ಹಾಕಿ ಅಲ್ಲಿ ನೀವು ಸಲೀಸಾಗಿ ಹೋಗೋ ಹಾಗೆಲ್ಲ ಇಳಿಸಿ ಅವ್ರನ್ನ. ಅವನಿಗೆ ಐಡೆಂಟಿ ಕಾರ್ಡ್ ಇಲ್ಲ, ಇನ್ನೊಂದಿಲ್ಲ ಅಂದರೆ ಅವನು ವೆಹಿಕಲ್ ಸೀಸ್ ಮಾಡಿ. ಯಾಕೆ ಹಿಡ್ಕೊಂಡು ಲಾಠಿಯಲ್ಲಿ ಕಣ್ ಕಂಡವ್ರು ಬಡಿತೀರಿ ನೀವು? ನಿಮ್ಗೆ ಅಧಿಕಾರ ಕೊಟ್ಟವ್ರು ಯಾರು? ಒಬ್ಬ ಸಾರ್ವಜನಿಕರನ್ನ ರಸ್ತೆಯಲ್ಲಿ ನಿಂತ್ಕೊಂಡು ಬಡಿತೀರಲ್ಲ ನೀವು. ಅವು ನಿಜವಾಗಿ ಸಮಸ್ಯೆ ಇದ್ದವರೋ ಇಲ್ವೋ ನೋಡಿದ್ರೆ ಎಲ್ಲರ ಮೇಲೂ ಲಾಠಿಯನ್ನು ಬೀಸುವಂಥದ್ದು.
ಅದ್ರಲ್ಲಿ ನಿಜವಾಗಿ ತೊಂದರೆ ಇದ್ದವ್ರು ಹೋಗ್ಬಾರ್ದು. ಅದಕ್ಕೆ ಮಾಡುವ ದಾರಿ ಅಂದರೆ ನೀವು ರಸ್ತೆಗಳನ್ನು ಕ್ಲೋಸ್ ಮಾಡಬೇಕು. ಯಾರು ನೈಜ ಕಾರಣ ಕೊಡ್ತಾರೆ, ಯಾರ ಕೈಲಿ ಐಡೆಂಟಿಫಿಕೇಷನ್ ಕಾರ್ಡ್ ಇದೆ ಅದನ್ನು ಕೇಳಿಬಿಟ್ಟು ಅವ್ರನ್ನ ಬಿಡಬೇಕು. ಉಳಿದವ್ರನ್ನ ವೆಹಿಕಲ್ ಸೀಸ್ ಮಾಡಿ, ನೋ ಇಶ್ಯೂ. ಕಾನೂನುಬದ್ಧವಾಗಿ ಏನು ಮಾಡಬೇಕೋ ಮಾಡಿ. ಅದನ್ನು ಬಿಟ್ಟು ಬಡಿದ್ರೆ ಹೆಂಗೆ ನಿಮ್ಮ ಸ್ವಾಮಿ? ಕಂಡು ಕಂಡವ್ರು ನೋಡೋದು, ಅದನ್ನು ದೊಡ್ಡ ಪೊಲೀಸರು ಮಹಾನ್ ಕೆಲಸ ಮಾಡ್ತಾರೆ ಅನ್ನೋಕೆ ವಾಹಿನಿಗಳಲ್ಲಿ ಹಾಕ್ಕೊಂಡು ಓ ಲಾಠಿ ಏಟು ಅಂತ ಸಂತೋಷ ಪಡ್ತಾ ಇದ್ರು. ಈ ಸಂದರ್ಭದಲ್ಲಿ ಹೊರಗಡೆ ಬಂದರೆ ನಿಮಗೆ ಲಾಠಿ ಕಾಲು ಮುರಿಯಲಾಗುತ್ತೆ, ಇನ್ನೊಂದಾಗುತ್ತೆ ಅಂತ ಯಾವುದೋ ವಾಹಿನಿಯಲ್ಲಿ ಹಾಕೊಂಡು ಉದ್ದಿತ್ತಾ ಇದ್ರು. ಅಲ್ರಿ, ನೀವು ನಿಮ್ಮ ನೀವು ಸರಿಯಾದ ವ್ಯವಸ್ಥೆ ಮಾಡೋಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ, ರಸ್ತೆಗಳನ್ನು ಕ್ಲೋಸ್ ಮಾಡೋಕ್ಕಾಗಲ್ಲ, ನಿಮ್ಮ ನಿಮ್ಮಲ್ಲಿ ಗೊಂದಲ ಇದೆ. ಯಾವುದೋ ಕನ್ಸ್ಟ್ರಕ್ಷನ್ ಚಟುವಟಿಕೆಗಳಿಗೆ ಓಕೋ ಓಕೆ ಅಂತೀರಿ, ಲಾರಿಗಳು ಬರಬಹುದಂತೆ, ಲಾರಿಗಳ ರಸ್ತೆಯಲ್ಲಿ ಓಡಾಡಬಾರ್ದು, ಯಾವನು ಸ್ಕೂಟ್ರ್ ಇಟ್ಕೊಂಡು ಅವನು ಓಡಾಡಬಾರ್ದು, ಓಡಾ ಓಡಾಡ್ಕೂಡ್ದು. ಏನು ಇದರ ಇದು ಏನು ವ್ಯತ್ಯಾಸ? ಲಾರಿಯವನು ಹೋಗ್ಬೋದು ರಸ್ತೆಗಳಲ್ಲಿ. ಸೊ ಬೆಂಗಳೂರಿನ ಹಲವು ಪ್ರದೇಶಗಳಲ್ಲಿ ಇವತ್ತು ಬೆಳಿಗ್ಗೆ ಟ್ರಾಫಿಕ್ ಜಾಮ್ ಆಗಿತ್ತು. ಎಸ್ಪೆಷಲಿ ಮೈಸೂರು ರೋಡ್ ತೆಗೆದುಕೊಳ್ಳಿ, ಬಂದವರನ್ನು ಕ್ಯೂ ಹಚ್ಚದಾಗಿದ್ದರು, ನೀವು ಚೆಕ್ ಮಾಡಿಬಿಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿ ಒಬ್ಬರು ಇನ್ನೊಬ್ಬರ ಹತ್ರ ಬಂದ್ರಲ್ಲ ಸ್ವಾಮಿ, ಅಲ್ಲಿ ಸಂಪರ್ಕ ಬಂತಲ್ಲ, ಸೋಷಿಯಲ್ ಡಿಸ್ಟೆನ್ಸ್ ಹೊರಟು ಹೋಯ್ತಲ್ಲ. ಟ್ರಾಫಿಕ್ ಜಾಮ್ನಲ್ಲಿ ಉದ್ದಕ್ಕೆ ನಿಂತಾಗ ಯಾವನೋ ಒಬ್ಬನು ವೆಹಿಕಲ್ ನಿಲ್ಸಿ ಕೆಳಗೆ ಇಳಿತಾನೆ, ಇನ್ನೊಬ್ಬನು ಇಳಿತಾನೆ, ಅವರೆಲ್ಲ ಮಾತಾಡ್ತಾ ನಿಂತ್ಕೊತಾರೆ. ಎಲ್ಲಿ ಸೋಷಿಯಲ್ ಡಿಸ್ಟೆನ್ಸು ಎಲ್ಲಿ ಹೋಯ್ತು? ಯಾಕೆ ನಿಮಗೆ ಕಾಮನ್ ಸೆನ್ಸ್ ಅನ್ನೋದಿಲ್ಲ? ನಿಮ್ಗೆ ಗೊತ್ತಿಲ್ಲ ಅಂದರೆ ಮೂರನೇವ್ರನ್ನ ಯಾಕೆ ಕೇಳಲ್ಲ ನೀವು? ಈಗ ಹದಿನಾಲ್ಕು ದಿನಗಳ ಕಾಲ ಇದನ್ನೇ ಮಾಡ್ತೀರಿ, ಬಟ್ ಉದ್ದೇಶ ಈಡೇರಲ್ಲ ಅಂತ. ಸೋಷಿಯಲ್ ಡಿಸ್ಟೆನ್ಸ್ನ ಉದ್ದೇಶ ಈಡೇರದಿದ್ದರೆ ಈ ಲಾಕ್ಡೌನಿಂದ ಏನು ಉಪಯೋಗ? ಒಂದು ರೀತಿಯಲ್ಲಿ ಸರ್ಕಾರ ಗೊಂದಲದಲ್ಲಿದೆ ಅಂತ ನನಗೆ ಅನಿಸುತ್ತೆ. ನೀವು ಸಂಪೂರ್ಣವಾಗಿ ಎಲ್ಲ ಚಟುವಟಿಕೆಯನ್ನು ನಿಲ್ಲಿಸಿದರೆ ಆರ್ಥಿಕ ಚಟುವಟಿಕೆಯ ಮೇಲೆ, ಆರ್ಥಿಕತೆಯ ಮೇಲೆ ಪ್ರಭಾವ ಬೀರುತ್ತೆ. ಸರ್ಕಾರದ ಕೈಲಿ ದುಡ್ಡಿಲ್ಲ. ಕೇಂದ್ರ ಸರ್ಕಾರವನ್ನು ಕೇಳಿದರೆ ಕೇಂದ್ರ ಸರ್ಕಾರ ಏನಕ್ಕೂ ಕ ದುಡ್ಡು ಕೊಡಲ್ಲ. ಅವರು ಬೇಕಾದರೆ ಕೆಲವು ಈ ಪ್ರವಚನ ಮಾಡೋದಕ್ಕೆ ಯೋಗ್ಯ, ಅದಕ್ಕೆ ಯೋಗ್ಯ. ದೇವಸ್ಥಾನದಲ್ಲಿ ಮುಂದೆ ಪ್ರವಚನ ಮಾಡ್ತಾರೆ ನೋಡಿ, ಅಥವಾ ಹರಿಕತೆ, ಹಳೆ ಕಾಲದಲ್ಲಿ ಹರಿಕತೆ, ಹರಿಕತೆ ಜನ ಅವ್ರು ಏನೂ ಕೊಡಲ್ಲ, ಅವರಿಗೆ ಆರ್ಥಿಕ ನಿರ್ವಹಣೆ ಬರಲ್ಲ, ಇವ್ರ ಕೈಲಿ ದುಡ್ಡಿಲ್ಲ. ಹಾಗಂತೇಳಿ ಲಾಕ್ಡೌನ್ ಮಾಡೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ. ಇಂಥ ಸ್ಥಿತಿಗೆ ಯಡಿಯೂರಪ್ಪ ಸಿಕ್ಕಾಕೊಂಡಿದ್ದು. ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಕೇಂದ್ರದವರು ಅಮಿತ್ ಶಾ ಅವರು ಇವರು ಬಾಯಿ ಬಂದಂಗೆ ಬೈತಾರೆ. ಇವರಿಗೆ ಆ ಸ್ವಾತಂತ್ರ್ಯ ಇಲ್ಲ. ದುಡ್ಡು ಬರಬೇಕು, ಈ ಕಡೆ ಲಾಕ್ಡೌನು ಆಗಬೇಕು. ಇಂತಹ ಒಂದು ಗೊಂದಲದ ಸ್ಟೇಟ್ ಆಫ್ ಮೈಂಡ್ನಲ್ಲಿ ರಾಜ್ಯ ಸರ್ಕಾರ ಇತ್ತು.
ಆರ್ಥಿಕ ಚಟುವಟಿಕೆ ನಡಿಬೇಕು, ಲಾಕ್ಡೌನು ಆಗಬೇಕು. ಆದ್ದರಿಂದ ಅದಕ್ಕೆ ಮೊದಲು ಜನತಾ ಕರ್ಫ್ಯೂ, ಜನತಾ ಲಾಕ್ಡೌನ್ ಅಂದರು, ಏನೂ ಪ್ರಯೋಜನ ಆಗಿಲ್ಲ. ಬೆಂಗಳೂರಿನಲ್ಲಿ ಎಸ್ಪೆಷಲಿ ಸೋಂಕಿತರ ಸಂಖ್ಯೆ ಜಾಸ್ತಿ ಆಗ್ತಾನೆ ಜಾಸ್ತಿ ಆಗ್ತಾನೆ ಹೋಯಿತು, ಏನೂ ಮಾಡೋಕ್ಕೂ ಆಗಿಲ್ಲ. ಸೊ ಈಗ ಲಾಕ್ಡೌನ್, ಇದಕ್ಕೆ ಅರೆ ಲಾಕ್ಡೌನ್ ಅನ್ನಲಾಗುತ್ತೆ. ಕೆಲವು ಮಾಧ್ಯಮಗಳು ನಕಲಿ ಲಾಕ್ಡೌನ್ ಅಂದರು. ಇವತ್ತು ಬೆಳಗ್ಗೆ ಪೊಲೀಸರು ಎಲ್ಲರನ್ನಿಗೂ ಬಡಿಯೋದನ್ನು ಯು ಸಿ that ವಿಜೃಂಭಿಸ್ತಾ ಮಾಧ್ಯಮಗಳು ಹಾಕ್ತಿದ್ರು. ಹಲವು ಕಡೆ ವೆಹಿಕಲ್ಗಳು ಓಡಾಡ್ತಾ ಇದ್ದು. ಈಗ ಜನ ಸೇರೋದ್ರೆ ಈಗ ಈಗ ಹಾಲಿನ ಬೂತ್ಗಳು ಅಂದ್ಕೊಳ್ಳಿ, ಅವು ಬೆಳಗ್ಗೆ ಆರರಿಂದ ಸಂಜೆ ಆರವರೆಗೆ ತೆಗಿಬೋದು ತೆಗಿಬೋದು ಅಂತ. ಭಾಳಷ್ಟು ಹಾಲಿನ ಬೂತ್ನಲ್ಲಿ ಬೇರೆ ವಸ್ತುಗಳನ್ನು ಮಾರಾಟ ಮಾಡ್ತಾರೆ, ಕೇವಲ ಹಾಲು ಮಾತ್ರ ಮಾರಾಟ ಮಾಡಲ್ಲ. ಅದನ್ನು ತಗೊಳ್ಳೋಕ್ಕೂ ಜನ ಬರ್ತಾರೆ. ಬಿಸ್ಕೆಟ್ನಿಂದ ಹಿಡಿದು ಎಲ್ಲ ವಸ್ತುಗಳು ಹಾಲಿನ ಬೂತ್ಗಳಲ್ಲಿ ಸಿಗ್ತವೆ. ಅದ್ರ ಮುಂದೆ ಜನ ಸೇರ್ತಾರೆ. ಏನು ಮಾಡ್ತೀರಿ? ನಿಮ್ಮ ಉದ್ದೇಶ ಈಡೇರ್ತಾ? ಬುದ್ಧಿ ಇಲ್ಲದಿದ್ದಂಗೆ ಆಡ್ತೀರಲ್ರಿ ನೀವು. ಯಾವ ಸೀಮೆ ಅಡ್ಮಿನಿಸ್ಟ್ರೇಷನ್ ನಿಮಗೆ? ನಿಮ್ಮ ಕಾಮನ್ ಸೆನ್ಸೇ ಇಲ್ವಲ್ರಿ ನಿಮಗೆ? ನೀವೆಲ್ಲ ಕೂತ್ಕೊಂಡು ರಾಮ್ ಭಜನೆ ಮಾಡೋದಕ್ಕೆ ಓಕೆ ಕಣ್ರಿ, ರಾಮರಾಜ್ಯ ಮಾಡೋಕ್ಕಾಗಲ್ಲ. ನಿಮ್ಮ ರಾಮ್ ಭಜನೆ ಮಾತ್ರ ರೀ, ರಾಮರಾಜ್ಯ ಅಲ್ಲ ಇದು. ಯಾಕೆಂದರೆ ನಿಮ್ಮ ಸುತ್ತಮುತ್ತಲು ಸರಿಯಾಗಿ ಆಲೋಚನೆ ಮಾಡೋರನ್ನ ಇಟ್ಕೊಂಡಿಲ್ಲ ನೀವು. ನೀವು ಈಗ ಆಡಿರುವ ಮಾತು ಇನ್ನೊಂದು ಸ್ವಲ್ಪ ಹೊತ್ತಿಗೆ ಬಿಟ್ಟು ಬೇರೆ ಆಡ್ತೀರಿ, ಈಗ ತೆಗೆದುಕೊಂಡು ತೀರ್ಮಾನವನ್ನು ಬದಲಿಸ್ತೀರಿ. ಒತ್ತಡ ಬಂತು ಅಂದ ತಕ್ಷಣ ಆಯ್ತು, ಯಡಿಯೂರಪ್ಪನ ತೀರ್ಮಾನ ಬದಲಾಗಿ ಹೋಗ್ಬಿಡುತ್ತೆ. ಯಡಿಯೂರಪ್ಪ ಮೊದಲನೇ ಯಡಿಯೂರಪ್ಪ ಉಳಿದಿಲ್ಲ, ಅವರಲ್ಲಿ ಆ ಸ್ಟ್ರೆಂತ್ ಇಲ್ಲ ಮೊದಲಿದ್ದ ಹಾಗೆ. ಆ ಶಕ್ತಿಯನ್ನು ಯಡಿಯೂರಪ್ಪ ವಯಸ್ಸಿನ ಕಾರಣ ಕಳೆದುಕೊಂಡಿದ್ದಾರೆ. ಒಂದು ಕಡೆ ರಾಜಕೀಯ ಮೇಲಾಟ ನಡೀತಾ ಇದೆ, ಯಡಿಯೂರಪ್ಪರನ್ನು ಇಳಿಸುವ ಯತ್ನ ಮತ್ತೆ ಪ್ರಾರಂಭ ಆಯಿತು ಅನ್ನೋ ಸುದ್ದಿ ಇದೆ. ಅವರಿಗೆ ಯಡಿಯೂರಪ್ಪನವ್ರಿಗೆ ಬೇಕಾದವರು ಯಾರೂ ಇಲ್ಲ, ಸಲಹೆ ಕೊಡೋರೇ ಇಲ್ಲ ಪಾಪ. ಅವ್ರಿಗೆ ಕೊನೆ ದಿನದಲ್ಲಿ ಹೀಗಾಗಬಾರ್ದಾಗಿತ್ತು. ಸಲಹೆ ಸರಿಯಾದ ಸಲಹೆ ಕೊಡೋರನ್ನೂ ಅವ್ರು ಇಟ್ಕೊಂಡಿಲ್ಲ. ಯಾರೋ ಇದ್ದವ್ರನ್ನ ಓಡಿಸಿದ್ರು, ಕಳಿಸಿದ್ರು, ಮತ್ತೊಂದು ಮಾಡಿದ್ರು, ಅದು ಕೂಡ ಅವರ ಅವರಿಗೆ ಆ ಪ್ರಾಬ್ಲಮ್ ಇದೆ. ಸೊ ಹೀಗಾಗಿ ಇಡೀ ಒಂದು ಈ ಲಾಕ್ಡೌನ್ ಅನ್ನುವುದು ಏನಿದೆ ಅದು ನಿರೀಕ್ಷಿತ ಫಲವನ್ನು ಕೊಡುತ್ತೆ ಅನ್ನೋದಕ್ಕೆ ನನಗೆ ಅನುಮಾನ ಇದೆ. ಈಗಲೇ ನೀವು ನೋಡಿದರೆ ನಾವು ಪ್ರತಿದಿನ ಬೆಂಗಳೂರಿನಲ್ಲಿ ಇಪ್ಪತ್ತು ಸಾವಿರದಷ್ಟು ಯು ಸಿ that ಪ್ರತಿದಿನ ಸೋಂಕಿತರ ಸಂಖ್ಯೆ ತಲುಪಿದೆ. ಸೊ ಆದ್ದರಿಂದ ಇದು ಕಡಿಮೆ ಹೋಗುತ್ತೋ ಗೊತ್ತಿಲ್ಲ. ಯಾಕಂದರೆ ನಾವು ಲಾಕ್ಡೌನ್ ಕೂಡ ಗಂಭೀರವಾಗಿಲ್ಲ, ಹಾಗಂತ ಸಾರ್ವಜನಿಕರಿಗಾದರೂ ಏನಾದರೂ ಹೆಲ್ಪ್ ಆಗೋಗಿದೆಯೋ ಅದೂ ಇಲ್ಲ. ಪೊಲೀಸರಿಗೆ ನಾನು ಸಂಪೂರ್ಣ ಅಧಿಕಾರ ಕೊಟ್ಟಿದ್ದೀನಿ ಅಂತ ಪೊಲೀಸರನ್ನು ಬಿಟ್ಟಿದ್ದೀರಿ. ಪೊಲೀಸರ ಕೈಯಲ್ಲಿ ಲಾಠಿ ಬೀಸ್ತಾರೆ, ಇನ್ನೊಂದು ಮಾಡ್ತಾರೆ, ಯಾರ್ಯಾರಿಗೋ ಬಡಿತಾರೆ, ಇದು ನಡೀತಾ ಇದೆ. ಅದ್ರ ಜೊತೆಗೆ ಬೆಳಗ್ಗೆ ನೀವು ಆರರಿಂದ ಹತ್ತರವರೆಗೆ ಎಲ್ಲ ಕಡೆ ಮೆರವಣಿಗೆಗಳು ನಡೆದಂಗೆ ಸಂತೆ, ನನ್ನ ಮಗನ ಜನ ಜನ ಜನ, ಎಷ್ಟು ಸ್ಪ್ರೆಡ್ ಆಗಬೇಕೋ ಅಷ್ಟು ಸ್ಪ್ರೆಡ್ ಆಗುತ್ತೆ, ಆಗ್ತಾಯಿದೆ. ಸೊ ಇದಕ್ಕೆ ಬಹಳ ಸ್ಪಷ್ಟವಾದ ನೀತಿಗಳು ಬೇಕು ಅಂತ.
ಅಂದರೆ ನಿಮ್ಮ ಗೊಂದಲ ಏನಿದೆ, ಆರ್ಥಿಕ ಚಟುವಟಿಕೆ ನಿಲ್ಲದಂತೆ ನಾವು ಲಾಕ್ಡೌನ್ ಮಾಡ್ತೀವಿ ಅನ್ನೋದು ಸಾಧ್ಯ ಇಲ್ಲ. ಅದರ ಜೊತೆಗೆ ನೀವು ಸಾರ್ವಜನಿಕರಿಗೆ ಏನನ್ನೂ ಮಾಡ್ತಾ ಇಲ್ಲ. ಕೇರಳ ಸರ್ಕಾರ ಪ್ರತಿ ಮನೆಗೆ ದಿನಸಿಯನ್ನು ಕೊಡ್ತಾ ಇದೆ. ಅದನ್ನ ಹೇಳೋಕ್ಕೋದ್ರೆ ಕಮ್ಯುನಿಸ್ಟರು ನಕ್ಸಲರು ಅಂತ ಬೈತೀರಿ ನೀವು. ಅತ್ಯದ್ಭುತವಾಗಿ ನಿರ್ವಹಣೆ ಮಾಡ್ತಿದ್ದಾರೆ ವಿಜಯನ್ ಅವರು. ಅದೇ ರೀತಿ ಹೊಸದಾಗಿ ಅಧಿಕಾರಕ್ಕೆ ಬಂದಂಥ ತಮಿಳುನಾಡು ಸ್ಟಾಲಿನ್ ಸರ್ಕಾರ ಅದೂ ಕೂಡ ಸಾರ್ವಜನಿಕರಿಗೆ ಹಲವಾರು ಕೊಡುಗೆಗಳನ್ನು ನೀಡಿದೆ ಅಲ್ವಾ. ಪ್ರತಿಯೊಂದು ಸರ್ಕಾರ ಸಾರ್ವಜನಿಕರಿಗೆ ಕಷ್ಟಕ್ಕೆ ಸಿಕ್ಕೊಂಡಿದೆ. ಆದರೆ ನೀವು ಲಾಕ್ಡೌನನ್ನು ಬಿಟ್ಟು ಒಬ್ಬ ಸಾಮಾನ್ಯ ಜನರಿಗೆ ಏನನ್ನು ಕೊಟ್ಟಿದ್ದೀರಿ ನೀವು? ಅದನ್ನು ಬಿಟ್ಟುಬಿಟ್ಟು ಅದನ್ನ ಹೇಳೋಕ್ಕೆ ಹೋಗ್ಬಿಟ್ರೆ ಅದರ ಹಿಂದೆ ಮುಂದಿರುವವರು ಏನಿದ್ದಾರೆ, ನಾನು ಫೇಸ್ಬುಕ್ನಲ್ಲಿ ನೋಡ್ತಾ ಇದ್ದೆ. ಈ ಫೇಸ್ಬುಕ್ ಮಹಾನ್ ನಾಯಕರುಗಳಿದ್ದಾರಲ್ಲ, ಚಡ್ಡಿ ಕಂಪ್ನಿಯವರು, ಅವರು ಕೆಲವರು ಹಾಕಿದರು, ಒಬ್ಬ ಬೊಕ್ಕ ಯಾಕೆ ಕೊಡೋಕ್ಕಾಗ್ತಾ ಇಲ್ಲ ಕೇರಳ ಮತ್ತು ತಮಿಳ್ನಾಡು ಟೈಪು ಅಂತ ಅಂದರೆ, ಸಿದ್ದರಾಮಯ್ಯ ಬೊಕ್ಕಸ ಎಲ್ಲ ಕೂಡ ಖಾಲಿ ಮಾಡಿ ಹೋಗ್ಬಿಟ್ಟಿದ್ರು, ಅದಕ್ಕಾಗ್ತಾ ಇಲ್ಲ ಅಂತ. ಸ್ವಲ್ಪ ಎಕಾನಮಿಕ್ಸ್ ತಿಳ್ಕೊಳ್ರಿ, ಬಜೆಟ್ ತಗೊಂಡು ನೋಡ್ರಿ. ಸಿದ್ದರಾಮಯ್ಯ ಅತ್ಯದ್ಭುತವಾಗಿ ಮೇಂಟೈನ್ ಮಾಡಿದರು ಆರ್ಥಿಕತೆಯನ್ನು. ಅವರೇನು ಆರ್ಥಿಕ ತಜ್ಞರಲ್ಲ, ಆದರೆ ಅವರ ಬಜೆಟ್ ಮಂಡನೆಯಲ್ಲಿ ಅದಕ್ಕೊಂದು ಫೋಕಸ್ ಇರ್ತಿತ್ತು, ಸಾಮಾಜಿಕ ನ್ಯಾಯ ಇರ್ತಿತ್ತು, ಬಡವರಿಗೆ ಏನು ಕೊಡಬೇಕು ಅನ್ನೋದು ಗೊತ್ತಿತ್ತು. ಏನು ದಿವಾಳಿ ಹೆಚ್ಚು ಅತಿ ಹೆಚ್ಚು ಸಾಲ ಮಾಡಿಬಿಟ್ಟಿದ್ದಾರೆ. ಕರ್ನಾಟಕ ಸಾಲ ಯಾವ ಸಂದರ್ಭದಲ್ಲಿ ಎಷ್ಟಾಗಿದೆ ಗೊತ್ತೇನ್ರಿ ನಿಮಗೆ? ನೋಡಿದಿರೇನ್ರಿ? ಅಂಕಿಅಂಶ ಗೊತ್ತೇನ್ರಿ? ಹೇಳಲ್ಲ ನಾನು. ಈಗ ಎಷ್ಟು ಸಾಲ ಮಾಡಿದ್ದಾರೆ, ಸಿದ್ದರಾಮಯ್ಯ ಎಷ್ಟು ಸಾಲ ಮಾಡಿದರು ಅಂತ. ಸಾಲ ಒಂದು ಸರ್ಕಾರ ತಗೊಳ್ಳೋದು ಹೆಂಗೆ ಅಂತ ಗೊತ್ತಿದೇನ್ರಿ ನಿಮ್ಮ ಯೋಗ್ಯತೆಗೆ? ಸುಮ್ಮನೆ ಫೇಸ್ಬುಕ್ನಲ್ಲಿ ಬಂದುಬಿಟ್ಟು ಇನ್ನೊಂದು ಮಾಡ್ಬಿಟ್ಟು ಅವ್ರು ಸಾಲ ಮಾಡಿಬಿಟ್ಟಿದ್ದಾರೆ, ಏನೂ ಕೊಡೋಕೆ ನಿಮ್ಗೆ ಯೋಗ್ಯತೆ ಇಲ್ಲ. ಇರೋ ದುಡ್ಡೆಲ್ಲ ಮಠಗಳಿಗೆ ದಾನ ಮಾಡಿದ್ದೀರಿ, ಇರೋ ದುಡ್ಡೆಲ್ಲ ಸ್ವಾಮಿಗಳಿಗೆ, ಕಾವಿಗಳಿಗೆ, ಕಳ್ಳರಿಗೆ, ಸುಳ್ರಿಗೆ ದುಡ್ಡು ಕೊಟ್ಕೊಂಡು ಕೈಯಲ್ಲಿ ಕಾಸಿಲ್ಲ ನಿಮ್ಮ ಯೋಗ್ಯತೆಗೆ. ಬಡವರಿಗೆ ಊಟ ಇಲ್ಲ ಅಂದರೆ ಊಟ ಹಾಕೋ ಯೋಗ್ಯತೆ ಇಲ್ಲ. ರೇಷನ್ಗಳನ್ನು ಕಟ್ ಮಾಡಾಕ್ತೀರಿ ಅಲ್ವಾ? ಅಟ್ಲೀಸ್ಟು ಐದು ಕೆ ಜಿ ಅಕ್ಕಿ ಕೊಡೋ ಯೋಗ್ಯತೆ ಇಲ್ಲ ನಿಮಗೆ, ರಾಗಿ ಕೊಡೋ ಯೋಗ್ಯತೆ ಇಲ್ಲ ನಿಮಗೆ. ಬಡವರು ಬಂದು ಬೀದಿಗೆ ಬಿದ್ದಿದ್ದಾರೆ, ಅವ್ರ ಮಾತು ಕೇಳೋ ಹಾಗಿಲ್ಲ, ನಿಮ್ಮ ಮಾತು ಕೇಳುವವರೇ ಇಲ್ಲ. ಯಾರು ಮಾತು ಕೇಳಿದ್ರು ರಾಮ್ ಭಜನೆ ಮಾಡಿ ಅಂತೀರಿ, ನಿಮ್ಮ ಯೋಗ್ಯತೆಗೆ ಒಯ್ದು. ಎಲ್ಲ ಜನಪರ ಯೋಜನೆಗಳನ್ನೆಲ್ಲ ನಿಲ್ಲಿಸ್ತಾ ಇದ್ದೀರಿ. ಬರೀ ಮಠ ಮಂದಿರಗಳಿಗೆ ದುಡ್ಡು ಕೊಡ್ತಾ ಮಠಗಳನ್ನು ಕಟ್ತಾ ಇದ್ದೀರಿ. ಯಾಕಂದರೆ ಎಲ್ಲ ಸರ್ವಸಂಗ ಪರಿತ್ಯಾಗಿಗಳಾಗಿ ಮಠಕ್ಕೆ ಹೋಗಿ ಕೂತ್ಕೊಳ್ಳಿ ಅಂತ ಅಲ್ಲ. ಮಠದಲ್ಲಿರುವವರೆಲ್ಲ ಏನು ಸರ್ವಸಂಗ ಪರಿತ್ಯಾಗಿಗಳಲ್ಲ, ಮಠದಲ್ಲಿ ಏನೇನೋ ಸಂಘ ಮಾಡೋದಕ್ಕೆ ಮಠ ಕಟ್ಕೊಂಡಿರ್ತಾರೆ. ಅಂಥವ್ರಿಗೆ ಸಹಾಯ ಮಾಡಿಬಿಟ್ಟು ಏನು ಮಾಡಬೇಕು ನೀವು ಮಾಡಿಲ್ಲ. ಇದು ಬಹಳ ಮುಖ್ಯವಾದ ಸಮಸ್ಯೆ. ಆದ್ದರಿಂದ ಈ ಲಾಕ್ಡೌನ್ಗೆ ಸಂಬಂಧಪಟ್ಟಾಗೆ ಒಂದು ಸ್ಪಷ್ಟವಾದ ನೀತಿ ಸರ್ಕಾರಕ್ಕೆ ಇಲ್ಲ, ಗೊಂದಲ ಇದೆ. ಆರ್ಥಿಕ ಚಟುವಟಿಕೆ ತಗ್ಗದಂತೆ ಲಾಕ್ಡೌನ್ ಮಾಡ್ತೀನಿ ಅಂದರೆ ಆಗಲ್ಲ. ಅದ್ರ ಜೊತೆಗೆ ನೀವೇನು ಲಾಕ್ಡೌನ್ ಏನು ಮಾಡಿದಿರಿ, ಜನರಿಗೆ ನೀವು ಕೊಡಬೇಕು. ಜನರಿಗೆ ಅಟ್ಲೀಸ್ಟ್ ಪ್ರತಿ ಕುಟುಂಬಕ್ಕೆ ಕಿಟ್ಗಳನ್ನು ನೀಡಿ, ಬದುಕುವ ವ್ಯವಸ್ಥೆ ಮಾಡಿ. ಬೇರೆ ಬೇರೆ ಯೋಜನೆಗಳೇನಿವೆ ಆ ಯೋಜನೆಗಳನ್ನು ನೀವು ಪುನರುತ್ಥಾನಗೊಳಿಸಿ. ಇಂದಿರಾ ಕ್ಯಾಂಟೀನ್ ರೀತಿ ಏನಿದೆ ಆ ಕ್ಯಾಂಟೀನ್ ಹತ್ರ ಊಟ ಮಾಡಿಸಿ ಅದನ್ನೆಲ್ಲರೂ ತಲುಪಿಸೋ ವ್ಯವಸ್ಥೆ ಮಾಡಿ, ಕೊಡೋ ವ್ಯವಸ್ಥೆ ಮಾಡಿ. ನೀವು ಜನರ ಜೊತೆಗೆ ಇಲ್ಲದಿದ್ದರೆ, ಜನರಿಗೆ ಸ್ಪಂದಿಸದೆ ಕೇವಲ ರಾಮ್ ಭಜನೆ ಮಾಡಿದರೆ ಜನ ನಿಮ್ಮನ್ನು ರಕ್ಷಿಸಲ್ಲ. ನಿಮ್ಮ ಹಿಂದೆ ಮುಂದೆ ಇರುವ ಸಂಘ ಪರಿವಾರದ ಜನನೇ ನಿಮ್ಮನ್ನು ಬಿಟ್ಟು ಹೊರಟೋಗ್ಬಿಡ್ತಾರೆ. ಅರ್ಥ ಮಾಡ್ಕೊಳ್ಳಿ. ಭಾಳ ಸ್ಪಷ್ಟತೆ. ಉಳಿದ ಎಲ್ಲ ಚಟುವಟಿಕೆಗಳನ್ನು ನಿಲ್ಲಿಸಿ ಜನರಿಗೆ ಊಟ ಕೊಡುವ ಕೆಲಸವನ್ನು ಮಾಡಿ. ಈ ಲಾಕ್ಡೌನ್ ಸಂದರ್ಭದಲ್ಲಿ ಜನ ಊಟಕ್ಕಿಲ್ಲದೆ ಪರದಾಡ್ತಿದ್ದಾರೆ, ಬಡತನ ತಾಂಡವಾಡ್ತಾ ಇದೆ, ನಿರುದ್ಯೋಗ ತಾಂಡವಾಡ್ತಾ ಇದೆ. ಈ ಎಲ್ಲದರ ಬಗ್ಗೆ ಗಂಭೀರವಾಗಿ ತಾವು ತೆಗೆದುಕೊಳ್ಬೇಕು ಅಂತ ಹೇಳ್ತಾ ಈ ಒಂದು ಮೀಡಿಯಾ ವಾಚ್ ಮುಗಿತೀನಿ, ಎಲ್ಲ ಮುಗಿಸ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.